Belaku News One Kannada ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ.
ಮೂಗಲಮರಿ ಗ್ರಾಮದಲ್ಲಿ ಅರ್ಥಪೂರ್ಣವಾಗಿ ನಡೆದ ಬೀಳ್ಕೊಡುಗೆ ಕಾರ್ಯಕ್ರಮ. ನಿವೃತ್ತ ಶಿಕ್ಷಕರ ಸೇವೆಯನ್ನು ಕೊಂಡಾಡಿದ ಗ್ರಾಮಸ್ಥರು, ಕಂಬನಿ ಮಿಡಿದ ವಿದ್ಯಾರ್ಥಿಗಳು. ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಹೋಬಳಿಯ ಭೂಮಿಶೆಟ್ಟಿಹಳ್ಳಿ ಗ್ರಾಮ ಪಂಚಾಯಿತಿಗೆ ಸೇರಿದ ಮೂಗಲಮರಿ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಏರ್ಪಡಿಸಲಾಗಿದ್ದ ಬೀಳ್ಕೊಡುಗೆ ಕಾರ್ಯಕ್ರಮವು ಬಹಳ ಅರ್ಥಪೂರ್ಣವಾಗಿ ನಡೆಯಿತು. ಈ ಗ್ರಾಮದ ಶಾಲೆಯಲ್ಲಿ ಸುಮಾರು 27 ವರ್ಷಗಳ ಕಾಲ ಸುದೀರ್ಘ ಸೇವೆ ಸಲ್ಲಿಸಿ ವಯೋನಿವೃತ್ತಿ ಹೊಂದಿರುವ ಶಾಲೆಯ ಮುಖ್ಯ ಶಿಕ್ಷಕರಾದ ರಹಮತುಲ್ಲಾರವರ ಸಾರ್ಥಕ ಸೇವೆಯನ್ನು ಗ್ರಾಮಸ್ಥರು ಸ್ಮರಿಸಿದರು. ಅವರ ಕರ್ತವ್ಯ ನಿಷ್ಠೆ ಮತ್ತು ವ್ಯಕ್ತಿತ್ವವನ್ನು ಕೊಂಡಾಡಿದರು. ಈ ಕಾರ್ಯಕ್ರಮದಲ್ಲಿ ಸ್ಥಳೀಯರೇ ಅಲ್ಲದೆ ಶಿಕ್ಷಣ ಇಲಾಖೆಯ ಹಲವು ಮಂದಿ ಸಿಆರ್ಪಿಗಳು, ಇತರೆ ಶಾಲೆಗಳ ಶಿಕ್ಷಕರುಗಳು, ಶಿಕ್ಷಕರ ಸಂಘದ ಪದಾಧಿಕಾರಿಗಳು ಸಹ ಮಾತನಾಡಿ, ರಹಮತುಲ್ಲಾರವರ ಒಡನಾಟ, ಕ್ರಿಯಾಶೀಲತೆ, ಕರ್ತವ್ಯ ನಿಷ್ಠೆ, ಪ್ರಾಮಾಣಿಕತೆ ಹಾಗೂ ಸ್ನೇಹ ಸಂಬಂಧಗಳ ಕುರಿತಾಗಿ ಮಾತನಾಡಿ, ಅವರ ನಿವೃತ್ತಿ ಜೀವನವು ಸುಖಕರವಾಗಿರಲೆಂದು ಹಾರೈಸಿದರು. ವಯೋನಿವೃತ್ತಿಯ ಕಾರಣದಿಂದಾಗಿ ತಮಗೆ ಅಕ್ಷರ ಕಲಿಸಿದ ಗುರುಗಳು ತಮ್ಮಿಂದ ದೂರವಾಗುತ್ತಿರುವ ವಿಷಯ ತಿಳಿದ ಮಕ್ಕಳು ಕಂಬನಿ ಮಿಡಿದರು. ಸಮಾರಂಭದಲ್ಲಿ ಗಣ್ಯರು, ಗ್ರಾಮಸ್ಥರು, ಹಳೆ ವಿದ್ಯಾರ್ಥಿಗಳು, ಪೋಷಕರು, ಅಭಿಮಾನಿಗಳು ರಹಮತುಲ್ಲಾ ದಂಪತಿಗಳನ್ನು ಶಾಲು ಹೊದಿಸಿ, ಮಣಿಹಾರ ಹಾಕಿ, ಮೈಸೂರು ಪೇಟ ತೊಡಿಸಿ, ಫಲ ಪುಷ್ಪ ತಾಂಬೂಲಗಳನ್ನು ನೀಡಿ ಹೃದಯ ಸ್ಪರ್ಶಿಯಾಗಿ ಸನ್ಮಾನಿಸಿದರು. ಸನ್ಮಾನವನ್ನು ಸ್ವೀಕರಿಸಿದ ಶಿಕ್ಷಕರಾದ ರಹಮತುಲ್ಲಾರವರು ಮಾತನಾಡಿ, ತಾನು ಈ ಶಾಲೆಯಲ್ಲಿ 27 ವರ್ಷಗಳ ಕಾಲ ಕರ್ತವ್ಯ ನಿರ್ವಹಿಸಲು ಈ ಗ್ರಾಮದ ಸಹೃದಯಿ ಗ್ರಾಮಸ್ಥರ ಹಾಗೂ ಶಿಕ್ಷಣ ಇಲಾಖೆಯ ಅಧಿಕಾರಿಗಳ ಸಹಕಾರದಿಂದ ಸಾಧ್ಯವಾಯಿತೆಂದು ಹೇಳಿದರು. ತಾನು ಹುಟ್ಟಿದ ಊರಿಗಿಂತಲೂ ಹೆಚ್ಚಾಗಿ ಈ ಗ್ರಾಮದಲ್ಲೇ ಹೆಚ್ಚಿನ ಸಮಯ ಕಳೆದಿರುವೆನೆಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಶಾಲೆಯ ಪ್ರಗತಿಗಾಗಿ ಗ್ರಾಮಸ್ಥರು ಹಾಗೂ ದಾನಿಗಳ ನೆರವಿನಿಂದ ಕೈಗೊಂಡ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ವಿವರಿಸಿದರು. ತನಗೆ ಸಹಕಾರ ನೀಡಿದಂತೆಯೇ ಮುಂದೆ ಬರುವ ಇತರೆ ಶಿಕ್ಷಕರಿಗೂ ಸಹಕಾರ ನೀಡಬೇಕೆಂದು ಗ್ರಾಮಸ್ಥರಲ್ಲಿ ವಿನಂತಿಸಿದರು. ಬೀಳ್ಕೊಡುಗೆ ಸಮಾರಂಭದಲ್ಲಿ ಪಾಲ್ಗೊಂಡು ತಮ್ಮ ಕುಟುಂಬದವರಿಗೆ ಶುಭ ಹಾರೈಸಿದ ಎಲ್ಲ ಹಿತೈಷಿಗಳಿಗೂ ಕೃತಜ್ಞತೆಗಳನ್ನು ಸಲ್ಲಿಸಿದರು.
27, 28 ఏండ్లు అవుతా ఉంది. మా స్కూల్లో ఇంప్రూవ్ అయింది సార్. పిల్లలంతా బుద్ధిమంతులు అయినారు.
ಕರೀತೀನಿ, ಕರೀತೀನಿ, ಒಬ್ಬೊಬ್ಬರೇ ಆಗಲಿ.
బుద్ధిమంతులు అయినారు పిల్లలంతా. వీటిని బుద్ధిమంతులు అయ్యి ఆల్పల్కి పంపించినాడు. ఆ పాటి నుంచి బాగా మంచి నేర్పించినాడు. బాగా అయింది సార్. మంచి మాకే ఈ స్కూల్.
ದಿನ ನಮ್ಮ ಊರಿನ ಶಿಕ್ಷಕರಾಗಿರ್ತಕ್ಕಂಥ ರಹಮತುಲ್ಲಾ ಸರ್ ಅವರು ನಿವೃತ್ತ ಆಗ್ತಾ ಇರೋದ್ರಿಂದ ಇವತ್ತು ಇಲ್ಲಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಇಲ್ಲಿ ಎಲ್ಲರಿಗೂ ಒಳ್ಳೆಯ ವಿದ್ಯಾಭ್ಯಾಸ ಕೊಟ್ಟು ಮಕ್ಕಳಿಗೆ ಇಷ್ಟು ದಿನ ಈ ಊರಿನ ಎಲ್ಲ ಮಕ್ಕಳಲ್ಲಿನೂ ಬಂದಿರತಕ್ಕಂಥ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕೊಟ್ಟು ಇಲ್ಲಿ ಇವತ್ತು ಒಳ್ಳೆಯ ಹೆಸರನ್ನು ಗಳಿಸಿದ್ದಾರೆ. ಅವರು ಇವತ್ತು ನಿವೃತ್ತ ಆಗ್ತಾ ಇರೋದ್ರಿಂದ ಅವರಿಗೆ ದೇವರು ಒಳ್ಳೆಯ ಆರೋಗ್ಯ ಐಶ್ವರ್ಯ ಕೊಟ್ಟು ಅವನು ಸದಾ ಆರೋಗ್ಯವಾಗಿರಲು ನಮ್ಮೆಲ್ಲರಿಂದ ಪ್ರಾರ್ಥನೆ ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರ.
ಆದ ರಹಮತ್ ಸಲ ಅವರು ಇಲ್ಲ ಮಕ್ಕಳಿಗೆ ಚೆನ್ನಾಗಿ ವಿದ್ಯಾಭ್ಯಾಸ ಕೊಟ್ಟವ್ರೆ. ಇಲ್ಲಿ ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡವ್ರೆ ಸಾರ್ ಅವರು. ನನ್ಗೆ ಗೊತ್ತಿರೋವಾಗಿಂದ ಚೆನ್ನಾಗಿ ಮಾಡವ್ರೆ ಸಾರು. ಎಲ್ಲ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಮುಂದೆ ಹೋಗಿದ್ದಾರೆ. ಅದರಿಂದ ಎಲ್ಲ ಮಾತು ಮುಗಿಸ್ತೀನಿ ಸರ್.
ಇದೇ ಊರಲ್ಲಿ ಹುಟ್ಟಿ ಬೆಳೆದು ಇವ್ರಿಗೂ ನಮಗೂ ಶಿಕ್ಷಕರು, ಈಗ ನನ್ನ ಮಗಳಿಗೂ ಶಿಕ್ಷಕರಾಗಿದ್ದಾರೆ. ಇದೇ ಶಾಲೆಯಲ್ಲಿ ನಾನು ಥರ್ಡು ಫೋರ್ತ್ ಓದಿದೆ, ಫಿಫ್ತ್ ತನಕ ಓದಿದೆ. ನನಗೂ ಟೀಚರು, ಈಗ ನನ್ನ ಮಕ್ಳಿಗೂ ಟೀಚರು.
ಗ್ರೇಟ್.
ಅಂದ್ರೆ ನಾವು ಯೋಚನೆ ಮಾಡ್ಬೇಕಾಗಿರೋದು ಒಂದು ವಿಷಯ ಏನು ಅಂದ್ರೆ, ಒಬ್ಬ ಟೀಚರು ಒಂದು ಊರಲ್ಲಿ ಇಷ್ಟು ವರ್ಷಗಳ ಕಾಲ ಒಂದೇ ಜಾಗದಲ್ಲಿ ಇದ್ದು ಅವರ ಕೈಲಾದಂತಹ ಒಂದು ವಿದ್ಯಾಭ್ಯಾಸವನ್ನು ಕೊಟ್ಟು ಮಕ್ಕಳಿಗೆ ಒಂದು ಒಳ್ಳೆ ಪ್ರತಿಯೊಂದು ವಿಷಯದಲ್ಲಿ ಒಂದು ಕಲಿಕೆ ಆಗ್ಬೋದು, ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಆಗ್ಬೋದು, ಊರಿನ ಒಂದು ಪ್ರತಿಯೊಂದು ಸಂಸ್ಕೃತಿ ಆಗ್ಬೋದು, ಎಲ್ಲಾನು ಅವ್ರು ಕಲಿಸ್ಕೊಟ್ಟಿದ್ದಾರೆ ಅಂತಂದ್ರೆ ಅವರಲ್ಲಿ ನಾವು ಯಾವತ್ತೂ ಕೆಟ್ಟದ್ದನ್ನಾಗ್ಬೋದು, ಕೆಟ್ಟದ್ದು ಇದನ್ನಾಗಿ ಹುಡುಕ್ಬಾರ್ದು. ಯಾಕಂದ್ರೆ ನಮ್ಗೆ ವಿದ್ಯೆ ಕೊಟ್ಟಿದಂತಹ ದೇವರು ನಮ್ಮ ಗುರುಗಳೇ ಇರ್ತಾರೆ. ತಂದೆ ತಾಯಿ ಫಸ್ಟು ಅಪ್ಪ ಅಮ್ಮ ಅನ್ನೋದು ಮೊದಲು ಗುರು ಅಂತಾರೆ. ನೆಕ್ಸ್ಟ್ ಮೂರನೇ ದೇವರು ಯಾರಾದ್ರೂ ಇದ್ದಾರೆ ಅಂದ್ರೆ ಅವ್ರು ಗುರುಗಳು. ನನ್ನ ವಿಷಯದಲ್ಲಿ ಮಾತ್ರ ಇವ್ರಿಗೆ ಮಾತ್ರ ನಾವು ಹೇಳದಾದಂತಹ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ನಾನು ಈ ಕ್ಷಣದಲ್ಲಿ ಹೇಳಲಿಕ್ಕೆ ಬಂದಿದ್ದೀನಿ. ದಯವಿಟ್ಟು ಎಲ್ಲರೂ ನಮ್ಮ ಊರಿನ ಗ್ರಾಮಸ್ಥರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಎಲ್ಲರೂ ಇವರಿಗೆ ಒಂದು ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಹೇಳಬೇಕು ಅಂತೇಳಿ, ಧನ್ಯವಾದಗಳನ್ನು ಹೇಳ್ಬೇಕಂತೇಳಿ ತಮ್ಮಲ್ಲಿ ಕಳಕಳಿಯಾಗಿ ಮನವಿ ಮಾಡ್ಕೊಂತೀನಿ. ಈ ಇನ್ನೊಂದು ಈ ವೇದಿಕೆಯಲ್ಲಿ ನನಗೆ ಈ ಅಂತ ಅವಕಾಶ ಕಲ್ಪಿಸಿಕೊಂಡ ಎಲ್ಲರಿಗೂ ತುಂಬಾ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಮ್ಮ ಸ್ನೇಹಿತರು, ನಮ್ಮ ಸ್ಟೂಡೆಂಟ್ಸ್ ಇಲ್ಲಿರೋರೆಲ್ಲ ಆಲ್ಮೋಸ್ಟ್ ಇಲ್ಲಿ ಓದಿರೋದವರೇ. ಇವ್ರಿಗೆ ಇಷ್ಟು ಜನ ಇದ್ದಾರೆ ನಮ್ಮ ಊರಲ್ಲಿ ಅಂತಂದ್ರೆ ಸುಮಾರು ಇಷ್ಟು ವರ್ಷಗಳ ಕಾಲ ಅಂದ್ರೆ ಎಲ್ಲ ಇವ್ರ ಹತ್ರ ಓದಿದವ್ರೆ. ನಾವು ಎಷ್ಟು ಕಲ್ತಿದ್ದೀವಿ ಅನ್ನೋದಕ್ಕಿಂತ ಅವರಿಂದ ನಾವು ಎಷ್ಟು ಕಲ್ತಿದ್ದೀವಿ ಅನ್ನೋದು ಮುಖ್ಯ ಆಗುತ್ತೆ. ಅದು ನಾವೆಲ್ಲೋ ಕಲ್ತಿದ್ದೀವಿ ಸರ್, ಅಲ್ಲಿ ಕಲ್ತಿದ್ದೀವಿ, ಇಲ್ಲಿ ಕಲ್ತಿದ್ದೀವಿ ಅನ್ನೋದು ಮುಖ್ಯ ಅಲ್ಲ. ಬೇಸ್ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಒಂದು
ಅವ್ರು ನನಗಿಂತ ಲೇಟ್ ರಿಟೈರ್ಡ್ ಆಗ್ತಾರೆ ಅಂತ ನಾನು ಅನ್ಕೊಂಡಿದ್ರೆ, ಇಲ್ಲ 31ಕ್ಕೆ ನಾನು ರಿಟೈರ್ಡ್, ನೀನ್ ಹಂಗ್ ಬಂದ್ಬಿಡಪ್ಪ ಮೂಗಲ್ಮರಿಗೆ ಅಂತ. ಯಾಕೆ ಅಂತಂದ್ರೆ ಮೂಗಲ್ಮರಿ ಪ್ರೋಗ್ರಾಮ್, ನಾನು ಮೂಗಲಮರಿ ಉತ್ತರದ ಚಿಂತಾಮಣಿ ನೋಡೇ ಇರ್ಲಿಲ್ಲ. ನಾವು CRP ಆದ್ಮೇಲೆ ಈ ಕಡೆ ಹಳ್ಳಿಗಳೆಲ್ಲ ನೋಡಕ್ ಬಂದಿದ್ದು. ಮೂಗಲಮರಿ ಸ್ಕೂಲ್ಗೂ ವಿಸಿಟ್ ಮಾಡಿ ನಮ್ಮ ಆತ್ಮೀಯರು ಎಲ್ಲ ಕಡೆ ಇದಾರಲ್ಲ ಅಂತ ಅನ್ಕೊಂಡು ಅವ್ರ ದೇವರು ಆಯುರ ಆರೋಗ್ಯ ಎಲ್ಲ ಕೊಡ್ಲಿ, ಹೀಗೆ ಜೀವನ ಎಲ್ಲ ನಗ್ನಗ್ತಾ ಇರ್ಲಿ ಅಂತ ಹೇಳ್ತಾ ಆಶಿಸ್ತಾ, ಮತ್ತೆ ನಮ್ಮ ಫ್ರೆಂಡ್ಶಿಪ್ ಹಾಗೆ ಮುಂದುವರಿಲಿ ಅಂತ ಆಶಿಸ್ತಾ, ನನಗೆ ಅವಕಾಶ ಮಾಡಿಕೊಟ್ಟ ಎಲ್ರಿಗೂ ವಂದಿಸಿ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಬೋಲೋ ಭಾರತ್.
ಉದ್ಯೋಗಕ್ಕೆ ಬಂದ ಮೇಲೆ ರಹಮತುಲ್ಲವರು ಪರಿಚಯ ಆಯಿತು. ನಾನು ಉದ್ಯೋಗ ಸೇರಿದ 3 ವರ್ಷಕ್ಕೆ ನಾನು ಶಿಕ್ಷಕನಾಗಿ ಆಲ್ಪಲ್ಲಿಗೆ ಬಂದ ಮೇಲೆ ಮೂಗಲಮರಿಯಿಂದ ಬರುವಂತಹ 4ನೇ 5ನೇ ಕ್ಲಾಸ್ ಪಾಸ್ ಆಗಿರುವ ಬರುವಂಥ ಮಕ್ಕಳು ಅಲ್ಲಿ ಜಾಯ್ನ್ ಆಗ್ತಾ ಇದ್ರು, ಮತ್ತು 6ನೇ ಕ್ಲಾಸಿಗೆ ಜಾಯ್ನ್ ಆಗ್ತಾ ಇದ್ರು. ಆವಾಗ ಹೆಂಗಿದ್ರು ಇವಾಗೂ ಹಾಗೆ ಇದ್ದಾರೆ. ಆ ವ್ಯಕ್ತಿತ್ವದಲ್ಲಿ ಏನು ಬದಲಾವಣೆ ಆಗಿಲ್ಲ. ಆ ರೀತಿಯಾದಂತಹ ಶೈಕ್ಷಣಿಕವಾಗಿ ಹಾಗೂ ವ್ಯಕ್ತಿತ್ವವಾಗಿ ತುಂಬಾ ಮಾರ್ಗದರ್ಶಕರಾಗಿದ್ರು ಅವರು. ಆಗಿಂದನೂ ಅಷ್ಟೇ ಒಳ್ಳೆ ವಿದ್ಯಾರ್ಥಿಗಳನ್ನ ಈ ಮೂಗಲಮರಿ ಜನರ ಕುಟುಂಬಕ್ಕೆ ಕೊಟ್ಟಿದ್ದಾರೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಅವರಲ್ಲಿ ಕೂಡ ಆ ಥರ ಆಕರ್ಷಣೆ ಮನೋಭಾವ ಇತ್ತು. ಬರೀ ಶಿಕ್ಷಕರು ಅನ್ನುತ್ತಲ್ಲ, ವಿದ್ಯಾರ್ಥಿಗಳು ಅಷ್ಟೇ, ಊರಿನವರು ಅಷ್ಟೇ, ತುಂಬಾ ಅವಿನಾವ ಸಂಬಂಧ ಇತ್ತು. ಈ ರೀತಿಯಾಗಿ ನಾನು ಫೋನ್ ಮಾಡಿದಾಗ ಹೇಳಿದ್ರು, ನಂದು ಈ ಥರ ಫಂಕ್ಷನ್ ಇದೆ, ಈರಣ್ಣ ಇನ್ನ 2-3 ವರ್ಷ ಇದೆ, ನೀನು ಆವಾಗ ಇಲ್ಲಿ ನಿವೃತ್ತಿ ಆಗ್ತಾ ಇದೆ ಅಂತ. ನಾನು ಇದನ್ನ ಕೇಳಿದೆ, ನಾನು ಇನ್ನ 2-3 ವರ್ಷ ಇದೆಯಲ್ಲ, ನಿಮ್ಮ ಹತ್ರ ಸರ್ಪ್ರೈಸ್ ಆಗಿ ಹೇಳ್ತಾ ನಿಜಾನ ಸುಳ್ಳ ಅಂತ. ನಾನು ಇಲ್ಲ ಇಲ್ಲ ಎಲ್ಲರೂ ಬರ್ತಾ ಇದ್ದಾರೆ, ತಾವು ಬರಬೇಕು ಅಂತ. ನಮ್ಮ ಚಿಂತಾಮಣಿ ತಾಲೂಕಿನ ಶಿಕ್ಷಣ ಇಲಾಖೆ ನಿಮ್ಮಂತಹ ಸದ್ಗುಣ ಒಳ್ಳೆಯ ಇರುವಂತಹ ಮತ್ತೆ ಸಂಘಟನಾ, ಅದೇ ಶೈಕ್ಷಣಿಕವಾಗಿ ಸಂಘಟನೆ ಮಾಡುವಂತಹ ಶಿಕ್ಷಕರನ್ನ ದೂರ ಮಾಡ್ಕೊಳ್ತಾ ಇರುವಂತಹ ಒಂದು ನೋವಿದೆ. ಆದರೆ ವಿಧಿ ಇಲ್ಲ. ಆಗಿನ ನಿನ್ನೆ ಮೊನ್ನೆ ಕೂಡ ಜ್ಞಾಪಿಸಿದೆ ನಾನು, ಯಾರೋ ನಿಮ್ಗೆ ಡೇಟ್ ಆಫ್ ಬರ್ತ್ ಮಿಸ್ ಮಾಡಿಬಿಟ್ಟಿದ್ದಾರೆ ಬಿಡೋಣ, ಇನ್ನ ನೀವು ಆ ಥರ ಕಾಣಿಸೋದಿಲ್ಲ, 60 ವರ್ಷ ತಗೋತಾರೆ ಇಲ್ಲ. ಅದು ಆಗಿನ ಕಾಲಕ್ಕೆ ಅದು ಒಳ್ಳೇದಾಗಿರುತ್ತೆ. ಈಗ ನೆನೆಸ್ಕೊಂಡಾಗ ಅಯ್ಯೋ ಇನ್ನೂ ಸ್ವಲ್ಪ ದಿನ ಇರಬೇಕು ಅನ್ಸುತ್ತೆ. ಉದ್ಯೋಗ ಸಿಗ್ಬೇಕಾದ್ರೆ ಅವಾಗ ಒಳ್ಳೆ ಡೇಟ್ ಆಫ್ ಬರ್ತ್ ಹಾಕಿದ್ದಾರೆ ಅಂತ. ಹಾಗಾಗಿ ನಿಮ್ಮ ನಿವೃತ್ತಿ ಜೀವನ ಸುಖಕರವಾಗಿರ್ಲಿ. ಮತ್ತೆ ನಿಮ್ಮ ಇಷ್ಟು ದಿನ ನೀವೇನು ಮಕ್ಕಳ ಜೊತೆ ನಿಮ್ಮ ಜೀವನವನ್ನು ಕಳೆದಿದ್ದೀರಾ, ಇನ್ನು ನಿಮ್ಮ ಕುಟುಂಬದ ಜೊತೆ ಒಳ್ಳೆಯ ಜೀವನವನ್ನ ಸುಖಕರವಾಗಿ ಕಳೀಲಿ ಅಂತ ಹರಿಸ್ತಾ, ಮತ್ತೆ ನಿಮ್ಮ ಕುಟುಂಬದವ್ರಿಗೆ ಎಲ್ಲರೂ ಕೂಡ, ಯಾಕಂದ್ರೆ ನಿಮ್ಮ ಸಾಧನೆ ಹಿಂದೆ ನಿಮ್ಮ ಕುಟುಂಬ ಇರುತ್ತೆ, ಹಾಗಾಗಿ ಅವ್ರಿಗೂ ಕೂಡ ನಾನು ಹೃತ್ಪೂರ್ವಕವಾದಂತಹ ಅಭಿನಂದನೆ ಸಲ್ಲಿಸ್ತಾ ಈ
ಸುಮಾರು 27 ವರ್ಷಗಳ ಕಾಲ ಇದೇ ಶಾಲೆಯಲ್ಲಿ ಸುಮಾರು ವರ್ಷಗಳು ಸೇವೆ ಮಾಡಿದ್ದಾರೆ. ಅವರ ಒಂದು ಸೇವಾ ಮನೋಭಾವನೆಯನ್ನು ನಮ್ಮ ಕ್ಲಸ್ಟರ್ನಾದ್ಯಂತ ಎಲ್ಲ ಶಿಕ್ಷಕರು ನಾವು ಎಂದೆಂದಿಗೂ ಮರೆಯೋದಕ್ಕಾಗೋದಿಲ್ಲ. ಅಷ್ಟೊಂದು ಸಹಕಾರ ಕೊಡ್ತಾ ಇದ್ರು ಪ್ರತಿಯೊಂದು ಕಾರ್ಯಕ್ರಮಗಳಲ್ಲೂ, ಇಲಾಖಾ ಮಟ್ಟದಲ್ಲಿ ನಡೆಯುವಂತ ಕಾರ್ಯಕ್ರಮಗಳಲ್ಲಿ, ಮತ್ತೆ ಪ್ರತಿ ವಿಷಯದಲ್ಲೂ ಸಹ ಅವರು ಏನೇ ಇರ್ಲಿ ನಾನಿದ್ದೀನಿ ಅಂತ ನಮ್ಗೆ ಧೈರ್ಯ ತುಂಬ್ತಾ ಇದ್ರು. ಅಂತ ಒಂದು ಶಿಕ್ಷಕರು ರಹಮತುಲ್ಲಾ ಸರ್ ಅವರು ನಮ್ಗೆ ತುಂಬಾ ಮೊದಲಿಂದ ಸುಮಾರು ವರ್ಷಗಳಿಂದ ಅವರು, ನಾವು ಸುಮಾರು ವರ್ಷಗಳಿಂದ ಈ ಕ್ಲಸ್ಟರ್ ಅಲ್ಲಿ ಕೆಲಸ ಮಾಡ್ತಾ ಇದೀವಿ. ಮತ್ತೆ ನಮ್ಗೆ ಪ್ರತಿಯೊಂದರಲ್ಲೂ ಸಹಕಾರ ಕೊಡ್ತಾ ಇದ್ರು. ಇಂಥ ಶಿಕ್ಷಕರನ್ನು ನಾವು ಕಲ್ಕೊಂತಾ ಇದೀವಿ ಈ ಒಂದು ಅಂತ ನಮ್ಗೆ ತುಂಬಾ ನೋವಿದೆ. ಮತ್ತೆ ಇಲಾಖೆಯಲ್ಲೂ ಸಹ ಅವರು ಅವರ ಹೆಸರು ಅವರದೇ ಆದಂತ ಹೆಸರು ಮಾಡಿದ್ದಾರೆ. ಮತ್ತೆ ಇಲ್ಲಿ ಹೆಚ್ಚಿನ ಇಲ್ಲಿ ನಮ್ಮ ಈ ಮೂಗಲಮರಿ ಗ್ರಾಮದಲ್ಲಿ ಹೆಚ್ಚು ಸ್ಟ್ರೆಂತ್, ಸುಮಾರು ಮಕ್ಕಳು ಇಲ್ಲಿ ಜಾಸ್ತಿ ನಮ್ಮ ಕ್ಲಸ್ಟರ್ನಲ್ಲೇ ಅಲ್ಲ, ಬೇರೆ ಕ್ಲಸ್ಟರ್ ಹೋಲಿಸಿದ್ರೆ ಇಲ್ಲಿ LPS ಅಲ್ಲಿ 30ರಿಂದ 35 ಮಕ್ಕಳಿರೋದು. ಈಗ ಹಿಂದೆ ಎಲ್ಲ ಇದ್ರು, ಎಲ್ಲಾ ಶಾಲೆಗಳಲ್ಲೂ ಇದ್ರು, ಆದ್ರೆ ಈಗ ಸ್ವಲ್ಪ ಕಡಿಮೆ ಆಗಿದೆ. ಆದ್ರೂ ಇಲ್ಲಿ ಅದೇ ರೀತಿ ಸ್ಟ್ರೆಂತ್ ಅನ್ನು ಉಳಿಸ್ಕೊಂಡಿದ್ದಾರೆ ನಮ್ಮ ರಹಮತುಲ್ಲಾ ಸರ್ ಅವರು ಅಂತ ಹೇಳಿದ್ರೆ, ಅವ್ರದೇ ಆದಂತಹ ಒಂದು ಗ್ರಾಮದಲ್ಲಿ ಒಡನಾಟ ಇಟ್ಕೊಂಡು, ಒಳ್ಳೆ ಬಾಂಧವ್ಯ ಇಟ್ಕೊಂಡು, ಅವ್ರದೇ ಒಂದು ರೀತಿಯಲ್ಲಿ ಅವರು ಇಲ್ಲಿ ಎಲ್ಲರನ್ನೂ ಅದೇ ರೀತಿಯಾಗಿ ಮೇಡಮ್ ಅವರು ಸಹ ಸಹಕಾರ ಅವ್ರಿಗೆ ಕೊಡ್ತಾ ಇದ್ದಾರೆ. ನಮ್ಮ ಪದ್ಮಿನಿ ಮೇಡಮ್ ಅವರು ಸಹ ಅವ್ರ ಜೊತೆಗೆ ಒಳ್ಳೆಯ ನಲಿಕಲಿ ಟೀಚರ್ ಅವರು, ಒಳ್ಳೆ ಒಳ್ಳೆ ಟೀಚರ್ಸ್, ಒಳ್ಳೆ ಸಂಪನ್ಮೂಲ ವ್ಯಕ್ತಿ ಅವರು ಸಹ ಜೊತೆಗೂಡಿ ಇಲ್ಲಿ ಒಳ್ಳೆಯ ಅಭಿವೃದ್ಧಿಯನ್ನು, ಶಾಲೆಯ ಶೈಕ್ಷಣಿಕ ಗುಣಮಟ್ಟವನ್ನು ಕಾಪಾಡಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ, ಅವ್ರ ರಹಮತುಲ್ಲಾ ಸರ್ ಅವರಿಗೆ ಆಯುರ ಆರೋಗ್ಯ ದೇವರು ಕೊಡ್ಲಿ, ಮತ್ತೆ ಅವರು ಸುಖವಾಗಿ ಇರ್ಲಿ ಅಂತ ಹೇಳಿ ಒಂದು.
ರಹಮತುಲ್ಲಾ ಸರ್ ಅವರು ಇವತ್ತು ಸ್ವೀಕರಿಸ್ತಾ ಈ ಒಂದು ಶಾಲೆಯನ್ನ ತುಂಬಾ ಅತ್ಯುತ್ತಮವಾಗಿ ಕೆಲಸವನ್ನ ಮಾಡಿರ್ತಾರೆ. ಹೇಳ್ಬೇಕು ಅಂತಂದ್ರೆ ಇಲ್ಲಿ ಈ ಊರಿನ ಜನರನ್ನು ನೋಡಿದ ತಕ್ಷಣ ಗೊತ್ತಾಗುತ್ತೆ, ಇಲ್ಲಿ ಮಕ್ಕಳು ಅಷ್ಟೇ ತುಂಬಾ ಚೆನ್ನಾಗಿ ವಿದ್ಯಾವಂತರಾಗಿದ್ದಾರೆ ಅಂತ ಹೇಳ್ತಾರೆ. ಆದ್ದರಿಂದ ಅವರು ಮಾಡಿರ್ತಕ್ಕಂಥ ಕೆಲಸ ಯಾವತ್ತೂ ಅಷ್ಟೇ, ನಾವು ತಗೊಂಡಿರ್ತಕ್ಕಂಥ ಸಂಬಳ ಯಾವತ್ತೂ ಇರಲ್ಲ, ಅವರು ಮಾಡಿರ್ತಕ್ಕಂಥ ಸೇವೆ ಅದು ಅತ್ಯುತ್ತಮವಾಗಿ ಅವರಿಗೆ ಇದು ನೆರವೇರಿಸುತ್ತೆ ಅಂತ ಹೇಳಿ ನಾನು ಈ ಒಂದು ಮಾತುಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಎರಡು ಮಾತುಗಳನ್ನು ಹೇಳಲಿಕ್ಕೆ ಇಷ್ಟಪಟ್ಟಿರ್ತಕ್ಕಂಥ ನನ್ನ ರಹಮತುಲ್ಲಾ ಸರ್ ಅವ್ರಿಗೂ, ಅವರು ಇವರಿಗೂ ಮತ್ತೆ ಅವರ ಒಂದು ಆರೋಗ್ಯ ಮತ್ತು ಇದು ಚೆನ್ನಾಗಿರ್ಲಿ ಅಂತೇಳಿ ಅವರಲ್ಲಿ ಹಾರೈಸುತ್ತಾ ಎರಡು ಮಾತುಗಳನ್ನ ನಾನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಂತರ ಒಬ್ಬ ಶಿಕ್ಷಕರು 5 ವರ್ಷ ಏನಾದ್ರೂ ಒಂದ್ ಕಡೆ ಇದ್ದಾರಪ್ಪ ಅಂತಂದ್ರೆ ಅಲ್ಲಿ ಅನೇಕ ಸಮಸ್ಯೆಗಳು ಬರ್ಬೋದು. ಆದ್ರೆ ಒಬ್ಬ ಶಿಕ್ಷಕರು ಸುಮಾರು 30 ವರ್ಷಗಳ ಕಾಲ, 27 ವರ್ಷ ಸೇವೆ ಮಾಡಿದಾರಪ್ಪ ಅಂತಂದ್ರೆ ಅದು ಸಾಮಾನ್ಯವಾಗಿರ್ತಕ್ಕಂತಹ ಒಂದು ಇದಲ್ಲ. ಯಾಕಂದ್ರೆ ಇವತ್ತು ಅಂತಹ ಸೇವೆ ಎಲ್ರಿಗೂ ಸಿಗಲ್ಲ, ಒಂದೇ ಕಡೆ ಸೇವೆ ಮಾಡ್ತಕ್ಕಂಥದ್ದು. ಅಂತಹ ಸೇವೆಯನ್ನು ಮಾಡಿ ಈ ಊರಿನಲ್ಲಿ ಉತ್ತಮವಾಗಿರ್ತಕ್ಕಂತಹ ಒಬ್ಬ ಮಕ್ಕಳ ಒಂದು ವಿದ್ಯಾಭ್ಯಾಸ ಮತ್ತು ಅದರ ಜೊತೆಗೆ ಅವ್ರಿಗೆ ಬೇಕಾಗಿರ್ತಕ್ಕಂತಹ ಎಲ್ಲ ಅನುಕೂಲಗಳನ್ನು ಮಾಡಿಕೊಟ್ಟಿದ್ದಾರೆ. ಅಂತಹ ಶಿಕ್ಷಕರ ಒಂದು ಆಶೀರ್ವಾದ, ನಿಮ್ಮೆಲ್ಲರ ಆಶೀರ್ವಾದ ಆ ಶಿಕ್ಷಕರ ಮೇಲಿತ್ತು. ನಂತರ ನಿಮ್ಮೆಲ್ಲಾ ಮಕ್ಕಳಿಗೂ ಸಹ ಈ ಶಿಕ್ಷಕರ ಒಂದು, ಈ ಶಾಲೆಯ ಶಿಕ್ಷಕರ ಎಲ್ಲ ವಿದ್ಯಾಭ್ಯಾಸ ಆಗಿರ್ಬೋದು, ನಂತರ ಅವರ ಆಶೀರ್ವಾದ ಆಗಿರ್ಬೋದು, ಈ ಮಕ್ಕಳ ಮೇಲೆ ಇರ್ತದೆ. ಇವರು ಸದಾ ನಿಮಗೆ ಎನಿ ಟೈಮ್ ನಿಮ್ಗೆ ಯಾವುದೇ ರೀತಿ ನಿಮಗೆ ಇದು ಬಂದರೂ ಸಹ ಅವರು ಬರ್ತಕ್ಕಂತಹ ಒಂದು ಮನೋಭಾವ ಇರ್ತಕ್ಕಂಥವ್ರು. ಇವರ ಜೀವನ ಒಂದು ಸುಖಕರವಾಗಿರ್ಲಿ ಮತ್ತು ಆರೋಗ್ಯ ಮತ್ತು ಐಶ್ವರ್ಯವನ್ನು ನೀಡಲಿ. ಇವರ ಒಂದು ಕುಟುಂಬ ಸುಖ ಸಂತೋಷದಿಂದ ನೆಮ್ಮದಿಯಿಂದ ಬಾಳಲಿ ಅಂತ ಆ ದೇವರಲ್ಲಿ ಪ್ರಾರ್ಥಿಸ್ತಾ, ನನ್ನ ಈ ಒಂದು ಸಂದರ್ಭದಲ್ಲಿ ನನಗೆ ಒಂದೆರಡು ಮಾತನ್ನು ಮಾತನಾಡಲು ಕೊಟ್ಟಂತಹ ನಿಮ್ಮೆಲ್ಲರಿಗೂ ಸಹ ವಂದಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸ್ಪೀಡಾಗಿ ಬರ್ತಾ ಇದ್ದೆ. ಮತ್ತೆ ಮತ್ತೆ ಫೋನ್ ಕರೆ ಬಂತು, ಯಾರು ಇರ್ಬೋದು ಅಂತೇಳಿ ಗಾಡಿ ನಿಲ್ಲಿಸಿ ಕುತೂಹಲವಾಗಿ ನೋಡಿದಾಗ ಅದರಲ್ಲಿ ಹೆಸರು ಕಂಡಿದ್ದು ರಹಮತುಲ್ಲಾ ಸರ್ ಹೆಸರು. ತಕ್ಷಣ ಗಾಡಿ ನಿಲ್ಲಿಸಿ ನಾನು ವಿಚಾರಿಸಿದಾಗ ಈ ರೀತಿ ಕಾರ್ಯಕ್ರಮ ಇದೆ, ತಾವು ಬರಲೇಬೇಕು ಅಂತ ಹೇಳಿದಾಗ, ಖಂಡಿತ ಬರ್ತೀನಿ ಸರ್ ನಾನು ಅಂತ ಹೇಳಿದಾಗ ಅವರು ತುಂಬಾ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ಆಮೇಲೆ ಅವರು ಒಂದು ಮಾತು ಹೇಳಿದ್ರು, ನನ್ನ ಹೆಸರನ್ನ ನೀವು ನೆನಪಿಟ್ಕೊಂಡಿದ್ದೀರಿ ಹೆಂಗೆ ಅಂತ. ಅದಕ್ಕೆ ಉತ್ತರ ಕೊಡೋದಕ್ಕೆ ನಂಗೆ ಸ್ವಲ್ಪ ಕಷ್ಟ ಸಾಧ್ಯವಾಯಿತು. ಸರ್, ಅದು ನಿಮ್ಮ ಹೆಸರು ಮೊಬೈಲಲ್ಲಿ ಮಾತ್ರ ನಾನು ಫೀಡ್ ಮಾಡ್ಕೊಂಡಿಲ್ಲ, ನನ್ನ ಹೃದಯದಲ್ಲಿ ಫೀಡ್ ಆಗಿದೆ ಅಂತ. ಕಾರಣ ಇಷ್ಟೇ, ಅವರು ಸುಮಾರು 8-10 ವರ್ಷಗಳಾಗಿರ್ಬೇಕು ಅಂತೇಳಿ ಭಾವಿಸ್ತೇನೆ. ಮಹಬೂಬ್ ನಗರದ ಉರ್ದು ಶಾಲೆಯಲ್ಲಿ ರಜಾ ದಿನಗಳಲ್ಲಿ ಅವರು ಚಿನ್ನದ ಅಂಗಳ ಒಂದು ಕಾರ್ಯಕ್ರಮವನ್ನ ತುಂಬಾ ಯಶಸ್ವಿಯಾಗಿ ನಡೆಸ್ಕೊಟ್ರು. ಅಲ್ಲಿ ಮಕ್ಕಳು ಕೊಡ್ತಾ ಇರೋ ತಿಂಡಿಯನ್ನ ನನಗೂ ತಿನ್ನಿಸಿದ್ರು. ಇದು ಒಂದು ಅನ್ನದ ಋಣ ಅಂತೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಆಮೇಲೆ ಅವರ ಮತ್ತು ನನ್ನ ಹೆಸರಿನಲ್ಲಿ ಸಾಮ್ಯತೆ ಇದೆ. ನನ್ನ ಹೆಸರು ನೂರುಲ್ಲಾ, ಅವ್ರ ಹೆಸರು ರಹಮತುಲ್ಲಾ. ಈ ಲಾಗಳು ಬಲ್ ಕೆಲಸ ಮಾಡ್ತಾರೆ. ಈ ಇಲ್ಲ ಅನ್ಬೋದು, ಎಲ್ಲ ಅನ್ಬೋದು, ಎಲ್ಲ ಏನ್ ಬೇಕಾದ್ರೂ ಅರ್ಥ ಮಾಡ್ಕೊಬೋದು. ನೂರುಲ್ಲಾ ಅಂದ್ರೆ ದೇವರ ಬೆಳಕು ಅಂತ, ರಹಮತುಲ್ಲಾ ಅಂದ್ರೆ ದೇವರ ಕರುಣೆ ಅಂತ. ಅದು ಉರ್ದು ಭಾಷೆಯಲ್ಲಿ ಬರುತ್ತೆ. ನಿಜವಾಗ್ಲೂ ಅವರು ಕರುಣಾವಂತರು. ವಿದ್ಯಾರ್ಥಿಗಳ ಮತ್ತು ಶಿಕ್ಷಣ ಇಲಾಖೆಯ ಪಾಲಿಗೆ 27 ವರ್ಷಗಳ ಕಾಲ ಯಶಸ್ವಿಯಾಗಿ ಕರ್ತವ್ಯ ನಿರ್ವಹಿಸಿ ಇಂದು ಕರ್ತವ್ಯದಿಂದ ನಿರ್ಗಮಿಸ್ತಾ ಇರುವಂತಹದ್ದು ಸಣ್ಣ ವಿಚಾರವಲ್ಲ. ಸುಮಾರು 7 ತಿಂಗಳು ಕೆಲಸ ಮಾಡೋದೇ ಟೀಚರ್ಗಳು ತುಂಬಾ ಕಷ್ಟ ಇದೆ. ಅಂಥದ್ರಲ್ಲಿ 27 ವರ್ಷಗಳ ಕಾಲ, ಸುದೀರ್ಘ ಕಾಲ ಯಾವುದೇ ಕಪ್ಪು ಚುಕ್ಕೆ ಇಲ್ಲದೆ, ಇಲಾಖೆಗೂ ಏನು ಕೆಟ್ಟ ಹೆಸರು ಬಾರದೆ ಯಶಸ್ವಿಯಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದಾರೆ ಅಂತ ಹೇಳಿದ್ರೆ ಅವರ ಒಂದು ಸಾಧನೆಗೆ ಸಂದ ಗೌರವ ಅಂತೇಳಿ ನಾನು ಭಾವಿಸ್ತೇನೆ. ಇನ್ನು ಕೊನೆಯದಾಗಿ ಒಂದು ವಿಷಯ ಇಲ್ಲಿ ಹೇಳಲೇಬೇಕು, ಗಣ್ಯರು ಸ್ವಲ್ಪ ಆಲಿಸ್ಬೇಕು ಅಂತ ಅನ್ಕೊಳ್ತೇನೆ. ನಾನು ವರದಿ ಮಾಡಾಗ ಯಾವಾಗ ಒಂದೊಂದ್ಸರಿ ಬೇಜಾರಾದಾಗ ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ ನ್ಯೂಸ್ ಮಾಡಿದಾಗ. ನಾನು ಪೊಲೀಸ್ ಸ್ಟೇಷನ್ಗೆ ಅಲ್ಲಿ ಹೋಗಿ ಕುಂತ್ಕೊಂಡಿದ್ರೆ ರಹಮತುಲ್ಲಾ ಸರ್ ಬಂದರು. ಇವ್ರು ಯಾಕ್ರಿ ಬಂದರು ಪೊಲೀಸ್ ಸ್ಟೇಷನ್ಗೆ, BO ಆಫೀಸ್ಗೆ ಹೋಗ್ಬೇಕಾಗಿತ್ತು, ಪೊಲೀಸ್ ಸ್ಟೇಷನಲ್ಲಿ ಏನು ಕೆಲಸ ಅಂತ ನನ್ನ ಕುತೂಹಲ. ಆಮೇಲೆ ನಾನು ಕರೆದು ಅವ್ರು ನಾನು ನೋಡಲಿಲ್ಲ, ಒಳಗಡೆ ರೂಮಲ್ಲಿ ಹೋದ್ರು, ಇನ್ಸ್ಪೆಕ್ಟರ್ ಮಾತಾಡಿದ್ರು, ಯಾಕಪ್ಪ ಇವ್ರು ಯಾಕೆ ಪೊಲೀಸ್ ಸ್ಟೇಷನ್ಗೆ ಬಂದಿದ್ದಾರೆ, ಇದು ಯಾಕೆ ಏನಾಗಿರ್ಬೋದು ಅಂತ. ಆಮೇಲೆ ಅಲ್ಲೇ ಕುಂತ್ಕೊಂಡು ಅವ್ರನ್ನ ವಿಚಾರಿಸಿದಾಗ ನನಗೊಂಥರ ಅಣ್ಣನ ಥರ ಅವರು, ಟೀಚರ್ ಥರ ಅಲ್ಲ. ಆಮೇಲೆ ಕೇಳಿದಾಗ ಅವರು ಮೆಕ್ಕಾಗ ಹೋಗ್ತಾ ಇದ್ದೀನಿ ಸರ್, ನಾನು ಪಾಸ್ಪೋರ್ಟ್ ಬೇಕು, ಅದಕ್ಕೆ ಸೈನ್ ಹಾಕ್ಬೇಕು ಅಂದ್ರು. ಯಾರು ಬಂದಿದ್ದಾರೆ ಸೈನ್ ಹಾಕಕ್ಕಂದ್ರೆ ನಮ್ಮ ಕಮ್ಯುನಿಟಿಯವ್ರು ಯಾರು ಬಂದಿಲ್ಲ, ಎಲ್ಲ ಅನ್ಯ ಧರ್ಮಿಯವ್ರು ಬಂದಿದ್ರು. ಆವಾಗ ಅನ್ಕೊಂಡೆ ನಿಜವಾದ ರಹಮತುಲ್ಲಾ ಇವರೇ. ಸಾಮಾನ್ಯವಾಗಿ ಬ್ಯಾಂಕಲ್ಲಿ ಸಾಕ್ಷಿ ಆಗ್ಬೇಕಾದ್ರೆ ಶೂರಿಟಿಗೆ ಯಾರು ಬರಲ್ಲ. ಮೆಕ್ಕಾ ಅಂತ ಹೇಳಿದ್ರೆ ಅದು ಅಂತಾರಾಷ್ಟ್ರೀಯ ವಿಷಯ, ಅದು ಧಾರ್ಮಿಕ ವಿಷಯಗಳು, ಅಷ್ಟು ಸುಲಭ ಸಾಧ್ಯ ಅಲ್ಲ. ಹೆಚ್ಚು ಕಡಿಮೆ ಆದ್ರೆ ಅದು ಭಾರಿ ಪರಿಣಾಮ ಬೀರ್ತದೆ. ಮೆಕ್ಕಾ ಸೌದಿ ಅರೇಬಿಯಾದಲ್ಲಿರೋದು, ಅಲ್ಲಿ ರೂಲ್ಸ್ ಬೇರೆ ಇರ್ತದೆ. ಅಂಥದ್ರಲ್ಲಿ ಒಬ್ಬ ಅನ್ಯ ಧರ್ಮೀಯ ಮೇಷ್ಟ್ರು ಬಂದು ಅವ್ರಿಗೆ ಸೈನ್ ಹಾಕಿದಾಗ ಅವಾಗ ಅನ್ಕೊಂಡೆ ನಾನು, ಇವರು ಭಾವೈಕ್ಯತೆಯ ಪ್ರತೀಕ ಅಂತ. ಹೃದಯವಂತ ರಹಮತುಲ್ಲಾ ಸರ್ ಅವರಿಗೆ, ಅವರ ಕುಟುಂಬಕ್ಕೆ ಒಳಿತಾಗ್ಲಿ ಅಂತೇಳಿ ದೇವರಲ್ಲಿ ಅಲ್ಲಾಹನಲ್ಲಿ ಪ್ರಾರ್ಥಿಸುತ್ತಾ ನನ್ನೆರಡು ಅನಿಸಿಕೆಗಳನ್ನು ತಮ್ಮ ಮುಂದೆ ವ್ಯಕ್ತಪಡಿಸಲು ಅನುವು ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ರೀತಿಯ ತಂದೆ ತಾಯಿ ರೀತಿ ನಿಂತು ಎಲ್ಲ ಸಹಕಾರ ಕೊಟ್ಟ ಊರಿನ ಗ್ರಾಮಸ್ಥರೇ, ನಾನು ಹುಟ್ಟೂರಲ್ಲಾದ್ರೂ ಕಡಿಮೆ ಸಮಯ ಕಳೆದಿದ್ದೀನಿ, ಆದ್ರೆ ಈ ಊರಲ್ಲಿ ನಾನು ಅತಿ ಹೆಚ್ಚು ಸಮಯ ಕಳೆದಿದ್ದೀನಿ. ನನಗೆ ಒಂದು ಊರು ಒಡನಾಟ ಹೇಗಿತ್ತಂದ್ರೆ, ಪ್ರತಿಯೊಂದು ಮನೆಯದು ಒಂದು ಸೆನ್ಸಸ್ ಆಗ್ಲಿ, ಒಂದು ಇದಾಗ್ಲಿ, ಯಾವ ಮಗು ಎಲ್ಲಿದೆ ಎಲ್ಲಿದೆ ಯಾವ ಮನೆ, ನಾನು ಇಲ್ಲಿ ಕುತ್ಕೊಂಡೇ ಎಲ್ಲ ಮಾಡ್ಬಿಡ್ತಾ ಇದ್ದೆ. ನಾನು ನಿಮ್ ಮನೆಯವರೆಗೂ ಬರ್ತಾ ಇರ್ಲಿಲ್ಲ, ಏನಾದ್ರೂ ಇದ್ದಿದ್ರೆ ಕೇಳಕ್ಕೆ ಎಲ್ಲ ನನ್ಗೆ ಇಲ್ಲೇ ಗೊತ್ತಾಗ್ಬಿಡ್ತಾ, ಇಲ್ಲೇ ಸಿಗ್ತಾ ಇತ್ತು. ಅಷ್ಟೊಂದು ಒಡನಾಟ ಇತ್ತು ನಮ್ಮ ಈ ಊರಿಗೂ ನನಗೂ. ಈ ಒಂದು ಇದನ್ನು ತುಂಬಾ ಸಹಕಾರ ಕೊಟ್ಟಿದ್ದೀರಾ ನೀವು. ಇಷ್ಟು ದಿನ ನಮ್ಗೆ ಯಾವ ರೀತಿ ಸಹಕಾರ ಕೊಟ್ರೋ ಅದೇ ರೀತಿ ಮೇಡಮ್ನವ್ರು ಇರ್ತಾರೆ, ಯಾರೇ ಟೀಚರ್ಸ್ ಬರ್ಲಿ ಅದೇ ರೀತಿ ಸಹಕಾರ ಕೊಡಿ. ಹಿಂದೆ ಒಂದು ಮುಂದೆ ಒಂದು ಬೇಡ, ಏನಾದ್ರೂ ಇದ್ರೆ ಕೇಳಿ, ಹೀಗೆಲ್ಲ ಹೀಗೆ ಸಹಕಾರ ಕೇಳಿ. ಹಿಂದೆ ಅನ್ಕೊಳಕ್ಕೆ ಮಾತಾಡ್ತಿ ಬೆಳಗ್ಗೆ ಮುಂದೆ ಏನ್ ಮೇಡಮ್ ಹೀಗಲ್ಲ ಹೀಗೆ ಹೀಗೆ ಹೇಳ್ಕೊಟ್ರೆ ಅವರು ತಿಳ್ಕೊಳ್ತಾರೆ. ಮಕ್ಳಿಗೂ ಅಷ್ಟೇ, ಒಂದಿನ ಇದಾದ್ರೆ ಮಕ್ಳಿಗೆ ಇದ್ ಮಾಡ್ಬಿಟ್ಟು ಮಕ್ಳಿಗೆ ಮಾತು ಕೇಳಿ ಇದ್ ಮಾಡ್ಬೇಡ್ರಿ, ಬನ್ನಿ ಕೇಳಿ ಮಾತಾಡಿ. ಮಕ್ಳಿಗೂ ಒಳ್ಳೆ ಸಹಕಾರ ಕೊಟ್ಟಿದ್ದೀರಾ. ಯಾವುದೇ ತಂದೆ ತಾಯಿ ನನ್ಗೆ ಇಲ್ಲಿವರೆಗೂ ಬಂದು ಏನು ಅಂತ ಕೇಳಿಲ್ಲ, ನಾನ್ ನನ್ಗೆ ಆಪೋಸಿಟ್ ಮಾತಾಡಿಲ್ಲ. ಅಷ್ಟು ಸಹಕಾರ ಅಣ್ಣ ತಮ್ಮದಿಗಿಂತ ಜಾಸ್ತಿ ಕೊಟ್ಟಿದ್ದಾರೆ. ಆದ್ರೆ ಒಂದ್ ಇದ್ರಲ್ಲಿ ಮತ್ತೆ ಏನಾಯ್ತು, ಇಲ್ಲಿ ಗಿಡಗಳಿದ್ವು, ಇಲ್ಲಿ ಕಟ್ಟಾಕ್ತಾ ಇದ್ರು. ಇನ್ನೇನ್ ಮಾಡೋದು, ಅವಾಯ್ಡ್ ಮಾಡೋದು, ಏನ್ ಮಾಡೋಕ್ಕಾಗಲ್ಲ. ಮಣ್ಣಲ್ಲಿಂದ ಈಗ ಈ ಮೂಲೆಯಿಂದ ಆ ಮೂಲೆವರೆಗೂ ಒಂದ್ ಸ್ವಲ್ಪ ಕಾಂಪೌಂಡ್ ಆಯ್ತು. ಉಳಿದಿದ್ದೆಲ್ಲ ನಾವು 5,000 ಅನುದಾನದಲ್ಲಿ ಸ್ಟೈಲ್ ಅಪ್ ಅಂತಿದ್ದಾರೆ ಇಲ್ಲಿ ಸಾರ್, ಚಪ್ಪಡಿಗಳ ಮಿತಿ 100 ರೂಪಾಯಿ, ಬರೀ ಚಪ್ಪಡಿ 100 ರೂಪಾಯಿ ತಂದು ನೆಟ್ಟೋದು ಪಾಪ ಅವರು, ಎಲ್ಲ ನೆಟ್ಸ್ಬಿಟ್ವಿ ಕಾಂಪೌಂಡ್ಗೆ. ಮತ್ತೆ ಪಿಲ್ಕೃಷ್ಣಪ್ಪ ಅಂತ ಅವರು ಕಾಂಪೌಂಡ್ಗೆ ಮೆಂಬರ್ ಆದಾಗ ಇಲ್ಲಿ ಗೇಟ್ ಹಾಕ್ಸಿದ್ರು ಅವ್ರ ಅನುದಾನದಲ್ಲಿ, ಮತ್ತೆ ಗಿಡಗಳು ಹಾಕ್ಸಿದ್ರು. ಇಷ್ಟೆಲ್ಲ ಸಹಕಾರ ಕೊಟ್ಟು ಬೆಳೆಸಿದ್ದೀವಿ. ಈಗ ಆರಾಮಾಗಿ ಸ್ಕೂಲ್ ಇದೆ, ನಡ್ಕೊಂಡು ಹೋಗ್ತಾ ಇದೆ. ಇಷ್ಟು ನನಗೆ ಅರ್ಧ ರಾತ್ರಿಯಲ್ಲಿ ಏನೋ ಸಹಾಯ ಬೇಕಂತ ಫೋನ್ ಮಾಡಿ ನಾನು ಸಹಾಯ ಮಾಡ್ತೀನಿ. ಯಾರಿಗಾದ್ರೂ ಯಾವುದೇ ಕೆಲಸ ಇರಲಿ, ನಾನು ಯಾವಾಗ್ಲೂ ಇಲ್ಲ ಅಂತ ಹೇಳಿಲ್ಲ. ಈಗ ಮೊದ್ಲಿಂದ ಹೇಗಿದ್ರು ಹಾಗೆ. ಇನ್ನೊಂದು, ಇದು ಸ್ಟಡಿ ಸರ್ಟಿಫಿಕೇಟ್ ಆಗಲಿ ಎಲ್ಲಿಂದಾನೂ ಬರ್ತಾ ಇದ್ರು, ನಾನು ಸ್ಟಾಕ್ ಇಡ್ತಾ ಇದ್ದೆ ಇಲ್ಲಿ. 1 ರೂಪಾಯಿ ಅವ್ರ ಹತ್ರ ತಗೊಳ್ತಾ ಇಲ್ಲ, ಇಂದಿಗೂ ಅಷ್ಟೇ. ಅವ್ರು ಬಂದ ತಕ್ಷಣ ಬರ್ಕೊಡ್ತಾ ಇದ್ದೆ ನಾನು. ಇಲ್ಲಿ ನೋಡ್ಬೇಕು, ನಾಳೆ ಬಾ ನಾಳೆ ಬಾ ಅಂತ ಯಾವಾಗ್ಲೂ ಹೇಳಿಲ್ಲ. 62ರಿಂದ ಏನ್ ರಿಜಿಸ್ಟರ್ ಇತ್ತು ಎಲ್ಲ ಇದ್ವು, ಎಲ್ಲ ಹುಡುಗಿ ಎಲ್ಲ ನನಗೆ ಮೈಂಡಲ್ಲೇ ಇತ್ತು, ಅವ್ರು ಯಾರು ಏನು ಅಂತ ಎಲ್ಲ ಬರ್ಕೊಡ್ತಾ ಇದ್ದೆ. ನೀವು ಅದೇ ರೀತಿ ಮಾಡಿ, ಏನಾದ್ರೂ ಕೊಟ್ರೆ ತಕ್ಷಣ ಬರ್ಕೊಡಿ ಅವರಿಗೆ. ಅವ್ರಿಗೆ ಏನ್ ಪ್ರಾಬ್ಲಮ್ಸ್ ಇರುತ್ತೋ, ನಮ್ಗೆ ಏನಾಗ್ಬೇಕು, ಅವ್ರು ಕೂಡ 5 ರೂಪಾಯಿ 10 ರೂಪಾಯಿಗೆ ನಮ್ಗೆ ಏನ್ ಇದಾಗಲ್ಲ. ಅದ್ರ ಬೆಲೆ ಬರೀ 2 ರೂಪಾಯಿ ಅಲ್ವಾ? ಆ 2 ರೂಪಾಯಿ ಕೊಡಿ ಅಂತ ಇಸ್ಕೊಳ್ಳೋ ಬದಲು ನಾವು ಕೊಟ್ಟರೆ ಇನ್ನ ಒಳ್ಳೇದು ಅವ್ರಿಗೆ. ಅಲ್ಲಿ ಹೋಗಿ ತರೋ ಬದಲು ನಾವ್ ಇಟ್ಟಿರ್ತೀವಿ, ತಗೊಂಡು ಹೋಗಿ ಎಲ್ಲ ಮಾಡಿ, ಎಲ್ಲ ಈ ರೀತಿ ಮೇಡಮ್ನವ್ರ ಸಹಕಾರ ಕೊಡಿ, ನಾನು ಆದಷ್ಟು ಸಹಾಯ ಮಾಡ್ತೀನಿ ಅಂತ ಹೇಳ್ತಾ, ನನ್ಗೆ ಈ ಒಂದು ನೀವೆಲ್ಲ ಈ ಒಂದು ಸಹಕಾರ ಕೊಟ್ಟ ನಂಗೆ ಮರೆಯಕ್ಕಾಗಲ್ಲ ಇವ್ರು ಹೇಳ್ಬೇಕಂದ್ರೆ. ಯಾಕಂದ್ರೆ ನಾನು ಹೈಸ್ಕೂಲ್ವರೆಗೂ ಓದಿದ್ ನಮ್ಮೂರಲ್ಲಿ, ಅಲ್ಲಿಂದ ಮುಂಚೆ ಮಧ್ಯೆ ಒಂದ್ 20 ವರ್ಷ 22 ವರ್ಷ, ಮತ್ತೆ ದೇಶಾಂತರ ಆದ್ರೆ 30 ವರ್ಷ ಇಲ್ಲಿ, 27 ವರ್ಷ 7 ತಿಂಗಳು 11 ದಿನ ನಾನು ಇಲ್ಲಿ ಕೆಲಸ ಮಾಡಿರೋದು.
27 ವರ್ಷ 7 ತಿಂಗಳು 11 ದಿನ ಇಲ್ಲಿ ಕೆಲಸ ಮಾಡಿದ್ದು. ಇವತ್ತಿಗೆ ಇಷ್ಟೊಂದು ಕೆಲಸ ಮಾಡಿ ಇಷ್ಟು ಸಹಕಾರ, ಇದೆಲ್ಲ ಸಹಕಾರ ನಿಮ್ದೇ ಸಹಕಾರ. ನೀವ್ಗನ ಕಿರಿಕಿರಿ ಮಾಡಿ ನನ್ಗೆ ಇದಕ್ಕೆ ಬರ್ತಾ ಇರ್ಲಿ, ನಾನು ಮಾಡಕ್ ಆಗ್ತಾ ಇರ್ಲಿಲ್ಲ. ಆಗ್ತಾ ಇತ್ತಾ? ಆಗ್ತಾ ಇರ್ಲಿಲ್ಲ. ಯಾವುದೇ ಒಂದು ವೋಟರ್ ಲಿಸ್ಟ್ ಆಗ್ಲಿ ಎಲ್ಲ ಮಾಡಿದ್ದೀನಿ, ಎಲ್ಲ ಸಹಕಾರ ಇದು ಮಾಡಿದ್ದೀನಿ. ನಾನು ಯಾವುದು ತಪ್ಪು ಮಾಡಿಲ್ಲ. ಯಾಕಂದ್ರೆ ತಪ್ಪು ಮಾಡಿದ್ರೆ ಸಿಕ್ಕಾಕೊಳ್ತಾ ಇದ್ದೆ, ಇರಕ್ ಆಗ್ತಾ ಇರ್ಲಿಲ್ಲ. ಬಂದ ತಕ್ಷಣ ಆ ಕೆಲಸ ಆಗೋವರೆಗೂ ನಾನು ಕೇಳ್ತಾನೂ ಇರ್ಲಿಲ್ಲ ಅಲ್ವಾ? ಹೇಳಿದ್ದೀರಾ ನಾಳೆ ಬಾ ನಾಳೆ ಬಾ, ಯಾರಾದ್ರೂ ಕೇಳಿದ್ದೀರಾ ಆಗಲ್ಲ ಅಂತ? ಎಂದಿಗೂ ಹೇಳಿಲ್ಲ. ಆ ಒಂದು ಕೆಲಸ ಮಾಡಿ ಇಷ್ಟೊಂದು ಮಾಡಿದ್ದಕ್ಕೆ ನೀವು ಸಹಕಾರ ಕೊಟ್ಟಿದ್ದೀರಾ. ಇಷ್ಟೊಂದು ಹೇಳ್ತಾ ನಾನು ಊರವ್ರ ಧನ್ಯವಾದಗಳನ್ನು ತಿಳಿಸ್ತೀನಿ.